ಅಯೋಧ್ಯೆಯಲ್ಲಿ ಇರುವುದು ಬಿಜೆಪಿಯ ರಾಮ ಮಂದಿರ ಎಂದಿರುವ ಮಾಜಿ ಸಚಿವ ಆಂಜನೇಯ ಮಾತಿಗೆ ಉಡುಪಿಯಲ್ಲಿ ಪೇಜಾವರ ಮಠಾಧೀಶರಾದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಪ್ರತಿಕ್ರಿಯೆ ನೀಡಿದ್ದಾರೆ ರಾಮ ಬೇರೆಯಲ್ಲ ಕೃಷ್ಣ ಬೇರೆಯಲ್ಲ ದೇವರು ಮಂದಿರದಲ್ಲಿ ಮಾತ್ರ ಇರೋದಲ್ಲ ಎಲ್ಲರೊಳಗೂ ಇದ್ದಾನೆ ಹಾಗಿರುವಾಗ ಸಿದ್ದರಾಮಯ್ಯರೊಳಗೆ ಯಾಕೆ ಇಲ್ಲ ಆಂಜನೇಯನ ಒಳಗೆ ಯಾಕೆ ಇಲ್ಲ ದೇವರು ಎಲ್ಲರ ಒಳಗೂ ಇದ್ದಾನೆ ಎಂದಿದ್ದಾರೆ ಅಯೋಧ್ಯೆಯಲ್ಲಿ ಇರುವುದು ಬಿಜೆಪಿಯ ರಾಮ ಮಂದಿರವೆಂದು ಯಾಕೆ ಅಂದುಕೊಳ್ಬೇಕು ನಾವು ಭಾರತೀಯರು ಈ ಮಂದಿರ ಎಲ್ಲರದ್ದು ಶ್ರೀರಾಮದೇವರ ಮಂದಿರ ನಿರ್ಮಾಣಕ್ಕೆ ಎಲ್ಲರೂ ದೇಣಿಗೆಯನ್ನು ಕೊಟ್ಟಿದ್ದಾರೆ ಇದು ಪಕ್ಷದ ಮಂದಿರ ಹೇಗೆ ಸಾಧ್ಯ ಪಕ್ಷದ ಸರ್ಕಾರದ ದೇಣಿಗೆಯಿಂದ ಮಂದಿರ ಕಟ್ಟಿದ್ದಲ್ಲ ಜಗತ್ತಿನಾದ್ಯಂತ ಇರುವ ಭಕ್ತರ ದೇಣಿಗೆಯಿಂದ ಕಾರ್ಯಕ್ರಮ ನಡೀತಾ ಇದೆ ಇಂತಹ ಆರೋಪ ಮಾಡುವುದು ಸರಿಯಲ್ಲ ಎಂದಿದ್ದಾರೆ ರೀತಿಯ ಶ್ರೀರಾಮಚಂದ್ರ ಬೇರೆ ಅಲ್ಲ ಕೃಷ್ಣ ಬೇರೆ ಅಲ್ಲ ಕೃಷ್ಣ ಅಂದಿರುವಂತಹ ಮಾತು ಈಶ್ವರ ಸರ್ವಭೂತಾನಾಂ ಹೃದಯ ಶ್ರೀ ಅರ್ಜುನ ತಿಷ್ಠತೆ ದೇವರು ಎಲ್ಲಿದ್ದಾನೆ ಹೇಳಿದಾಗ ಮಂದಿರದೊಳಗೆ ಮಾತ್ರ ಇರೋದಲ್ಲ ಮಂದಿರ ಒಂದು ಪ್ರತಿನಿಧಿತ್ವೇನ ಒಂದಿದೆ ಹಾಗೆ ಅಲ್ಲಿ ಮಾತ್ರ ಇರೋದಲ್ಲ ಎಲ್ಲರ ಹೃದಯದಲ್ಲೂ ಕೂಡ ಭಗವಂತ ತಿಳಿಸಿದ್ದಾನೆ ಹಾಗಾಗಿ ನನ್ನೊಳಗೂ ಇದ್ದಾನೆ ನಿಮ್ಮೊಳಗೂ ಇದ್ದಾನೆ ಹಾಗಿರುವಾಗ ಸಿದ್ದರಾಮಯ್ಯನೊಳಗೆ ಯಾಕಿಲ್ಲ ಆಂಜನೆಯೊಳಗೆ ಯಾಕಿಲ್ಲ ಎಲ್ಲರೂ ದೇವರಿದ್ದಾರೆ ಅಲ್ಲಿಯೂ ಕೂಡ ಭಗವಂತನ ಕಂಡು ಅವರಿಗೆ ಭಗವಂತನಿಗೆ ತಮ್ಮ ಆ ಭಕ್ತಿಯನ್ನು ಇದನ್ನು ನಿವೇದಿಸಲು ಸಾಧ್ಯ ಆಗುತ್ತೆ ಅಂತ ಹೇಳಿದರೆ ಅದಕ್ಕಿಂತ ಉತ್ತಮವಾದ ದಾರಿ ಬೇರೆ ಇಲ್ಲ ಅವಶ್ಯವಾಗಿ ಅವರಲ್ಲಿ ಅಂತ ಹೇಳಿದ್ದಾರೆ ಹಾಗಾಗಿ ಮೊನ್ನೆ ಮೊನ್ನೆ ಒಂದು ಹೇಳಿಕೆಯನ್ನು ನಾವು ಗಮನಿಸಿದ್ದು ಅದು ಹೌದಲ್ಲ ಗೊತ್ತಿಲ್ಲ ಸ್ವತಃ ಸಿದ್ದರಾಮಯ್ಯನವರು ಕೂಡ ನಾವು ಮಂದಿರದ ಪರ ಇದ್ದೇವೆ ಅಂತ ಹೇಳಿದ್ದಾರೆ ಇಲ್ಲ ಕಾಂಗ್ರೆಸ್ ಪಕ್ಷ ಇರಬಹುದು ಇದರ ಅನೇಕ ಪಕ್ಷಗಳವರು ನಮಗೆ ಆಹ್ವಾನ ಬಂದಿಲ್ಲ ನಮಗೆ ಆಹ್ವಾನ ಬಂದಿಲ್ಲ ಆಕ್ ಅಂದ ಅರ್ಥ ಏನು ಆಹ್ವಾನ ಬಂದರೆ ನಾವು ಬರ್ತೇವೆ ಹಾಗಾದರೆ ಪ್ರಾಯಶಃ ಕಾಂಗ್ರೆಸ್ಗರು ಕೂಡ ಪ್ರಾಯಶಃ ಎಲ್ಲ ಬಿಜೆಪಿಗರಾಗಿ ಬಿಟ್ಟರು ಅಂತ ನಾವು ಭಾವಿಸ್ತೇವೆ ಇಂಥ ಮಾತುಗಳನ್ನು ಕೇಳಿದ್ದೇವೆ ಯಾಕೆ ಅಂದ್ಕೋಬೇಕು ಬಿ ಜೆ ಪಿ ಭಾರತ ದೇಶ ನಮ್ಮದಲ್ಲ ಅದು ಬರೀದೆ ಪಿಗೆ ಅರ್ಧ ಅಂತ ಯಾರಾದರೂ ಹೇಳ್ತಾರಾ ಇಲ್ಲ ತಾನೇ ನಾವು ಭಾರತೀಯರೇ ಅವರು ಭಾರತೀಯರೇ ಹಾಗಿರೋ ಎಲ್ಲರದ್ದು ಕೂಡ ಹಾಗೆ ಈಗ ಶ್ರೀರಾಮಚಂದ್ರನ ಮಂದಿರದ ನಿರ್ಮಾಣಕ್ಕೆ ದೇಣಿ ಕೊಟ್ಟವರು ಯಾರು ಕೇವಲ ಬಿ ಜೆ ಪಿಯವರು ಮಾತ್ರ ಕೊಟ್ಟದ್ದ ಕೇವಲ ಬಿ ಜೆ ಪಿಯವರು ಮಾತ್ರ ಕೊಟ್ಟದ್ದ ಹಾಗಿರುವಾಗ ಜಗತ್ತಿನ ಎಲ್ಲರೂ ನೀಡಿದ್ದಾರೆ ಎಲ್ಲರೂ ನೀಡಿದ್ದಾರೆ ಕೊಟ್ಟು ನೀಡದೇ ಇದ್ದವರು ಅಪರೂಪ ಹಾಗಿರುವಾಗ ಇದು ಯಾವುದೋ ಒಂದು ಪಕ್ಷದ ಮಂದಿರ ಅದು ಹಾಗೆ ಸಾಧ್ಯ ಪಕ್ಷ ದೇಣಿಗೆ ಕೊಟ್ಟ ಪಕ್ಷ ನೀಡಿದ ದೇಣಿಗೆ ಮೇಲೆ ಮಂದಿರ ಆದದ್ದಲ್ಲ ಸರಕಾರ ದೇಣಿಗೆ ನೀಡಿತು ಆ ಸರಕಾರ ಕೊಟ್ಟಿರತ ಆ ದೇಣಿಗೆ ಮೇಲೆ ಈ ಮಂದಿರ ನಿರ್ಮಾಣ ಆಗಿದೆ ಅಲ್ಲ ಜಗತ್ತಿನಾದ್ಯಂತ ಇರತಕ್ಕಂತಹ ಎಲ್ಲ ಭಕ್ತರು ನೀಡಿರತಕ್ಕಂತಹ ದೇಣಿಗೆ ಮೂಲಕ ನಡೀತಾ ಇದೆ ಹಾಗಿರುವಾಗ ಇಂತಹ ಆರೋಪಗಳಿಗೆ ಯಾವ ಯಾಕಿಂತಹ ಆರೋಪಗಳು ಬರ್ತಾ ಇದ್ದಾವೆ ನಮಗೆ ಅದನ್ನು ಸಮರ್ಥ मेखरा सुद्धे सध बिरुचिया कार्यक्रम न्यू नोटता कहले न्यूज़